ಅದ್ರ ಜೊತೆಗೆ ಬರ್ತಾ ಇರೋ 3 ಜನ ಅಸಿಸ್ಟೆಂಟ್ಗಳು ಇಲ್ಲಿಯವರು ಕನ್ನಡದವರ? ಅಂದರೆ ಈ ರೀತಿ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ ಹೋದಾಗಲೂ ಮತ್ತೆ ನಮಗೆ ಸಿಗೋದು ಅಲ್ಲಿ ಬರೀ ನೆಗೆಟಿವ್ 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 ಆಗಿರೋದು. ಇಲ್ಲಿ dubbing ಬೇಕೋ ಬೇಡ ಅನ್ನೋದಕ್ಕಿಂತ dubbing ಇಲ್ಲದೆ ಇರೋದ್ರಿಂದ ನಾವೇನೋ ಉಳಿಸಿದ್ದೀವಿ ಅಂತ ಹೇಳ್ತಿದಾರಲ್ಲ, ಆ ಉಳಿಸಿರೋದೇನು? ಆಯಿತು, ಅವರು ಕಾರ್ಮಿಕರೇ, ಅವರು ಕೆಲಸ ಮಾಡಬೇಕು, ಅವ್ರಿಗೂ ಕೊಡಬೇಕು ಅಂತ ಅನ್ನೋದನ್ನು ನಾವು ಒಪ್ಕೊಳ್ಳೋಣ ಅಂತ ಆದರೆ, ಹಾಗಾದರೆ dubbing ಬೇಡ ಅಂತ ಯಾಕೆ ಹೇಳ್ತೀರಿ? ಅಲ್ಲ, dubbing ಇದ್ದರೆ ಅದು ಕನ್ನಡದ ನೇಟಿವಿಟಿಗೆ ಇರಲ್ಲ, ಕನ್ನಡಕ್ಕೆ ಸಂಬಂಧಪಟ್ಟಂಗೆ ನನ್ನ ಭಾಳ ಪ್ರಿಯರ, ನಾನು ಭಾಳ ಗೌರವಿಸೋ ಒಬ್ರು ಗೆಳೆಯರು ಹೇಳಿದರು, ಮೈನೆ ಪ್ಯಾರ್ ಕಿಯಾ ಥರದ ಒಂದು ಶಬ್ದವನ್ನು ಕನ್ನಡಕ್ಕೆ ತುಟಿ ಚಲನೆಗೆ ಹೆಂಗೆ ಜೋಡಿಸ್ತೀನಿ ಅಂತ. ಜೋಡ್ಸೋಕ್ಕಾಗಲ್ಲಪ್ಪ. ಜೋಡ್ಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದು ಓಡಲ್ಲ, ಪಿಕ್ಚರು ಜನಕ್ಕೆ ಇಷ್ಟ ಆಗಲ್ಲ, ಬಿಡ್ತಾರೆ. ನೀವ್ಯಾಕೆ ಟೆನ್ಷನ್ ಮಾಡ್ಕೋತಿದ್ದೀರಿ? ಅಂದರೆ ಇದಿಷ್ಟನ್ನು ನೋಡ್ತಾ ಹೋದಾಗ ಏನೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ, ಇದ್ರ ಹಿಂದೆ ಬೇರೆ ಏನೋ ಒಂದಿದೆ ಅಂತ. ಒಂದು ಉದಾಹರಣೆ ನಾನು ಕೊಡ್ಬೇಕನ್ಸಿರೋದು, ನಮ್ಮಲ್ಲಿ ಚಲನಚಿತ್ರ ಕಾರ್ಮಿಕರ ಸಂಘಟನೆ ಇದೆ. ಕಾರ್ಮಿಕರ ಸಂಘಟನೆಗಳ ಬಗ್ಗೆ ನನಗೆ ಬಹಳ ಗೌರವ ಇದೆ. ಆದರೆ ಅವುಗಳ ಸ್ವರೂಪ ಹೆಂಗಿದೆ ಇವತ್ತಿರೋ ಸ್ವರೂಪದಲ್ಲಿ? ಅದು ಕೂಡ ಒಂದು ರೀತಿಯಲ್ಲಿ ನಮ್ಮ ಹತ್ರ ಪವರ್ ಇದೆ ಅನ್ನೋ ಕಾರಣಕ್ಕೆ ಶೋಷಣೆ ಮಾಡೋ ಥರ ಇದೆ. ಅಂದರೆ ಇವತ್ತೊಬ್ಬ ಯಾರಾದರೂ ಹೊಸಬ ತಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಕಲಾ ನಿರ್ದೇಶಕನಾಗ್ತೀನಿ ಅಂತ ಹೊರಟ್ರೆ ಅವನಿಗೆ ಆಗಕ್ಕೆ ಸಾಧ್ಯವೇ ಇಲ್ಲ, ಅವ್ನ ಕಾರ್ಡ್ ಸಿಗೋದೇ ಇಲ್ಲ. ಯಾಕೆಂದರೆ ನೀನು ಅಸಿಸ್ಟೆಂಟಾಗಿ ಕಾರ್ಡ್ ತೊಗೋಬೇಕು, 35,000 ರೂಪಾಯಿ ಕೊಡಬೇಕು. ಹೌದು, ಅಸಿಸ್ಟೆಂಟಾಗಿ ಕಾರ್ಡ್ ತಗೊಳಕ್ಕೆ 35,000 ರೂಪಾಯಿ ಕೊಡಬೇಕು ಅಂತಂದರೆ ಅವನಿಗೆ ಒಂದು ಇಡೀ ಸಿನಿಮಾಕ್ಕೆ ಸಿಗೋದು 1 ಲಕ್ಷ ರೂಪಾಯಿ ಇರ್ಬೋದು. ಒಂದು ವರ್ಷದಲ್ಲಿ ಒಂದು ಸಿನಿಮಾ ಸಿಕ್ಕಿದ್ರೆ ಅವ್ನು ಪುಣ್ಯ, ಅಥವಾ 2 ಸಿನಿಮಾ ಸಿಕ್ಕಿದ್ರೆ ತೊಂದರೆ ಇಲ್ಲ ಅಂತ ಅನ್ಬೋದು. ಅಲ್ಲ, ಅದರಲ್ಲಿ ಅಲ್ಲ ಹಾಗೆಲ್ಲ ಇಟ್ಟರೆ ಸರಿನಾ ಅಂತ ಕೇಳಿದ್ರೆ ಆ ಸಂಘಟನೆಯ ಒಬ್ಬರು ನನಗೆ ಹೇಳಿದ್ರು, ಭಾಳ ಇಂಟ್ರೆಸ್ಟಿಂಗ್ ಆದ ಉತ್ತರ ಹೇಳಿದ್ರು. ಏನಂದರೆ, ದುಡ್ಡು ಮಾಡ್ಕೋತಾರಲ್ಲ ಸರ್, ಅವ್ರು ಕೊಡಲಿ ಬಿಡಿ ಇಲ್ಲೂ ಅಂತ. ಅಂದರೆ ಒಂದು ಅನೈತಿಕವಾದ ವ್ಯವಹಾರವನ್ನು ಪ್ರೋತ್ಸಾಹಿಸೋಕೆ ಸಂಘಟನೆ ಬೇಕಾ ನಮಗೆ? ಅಂದರೆ ಸಂಘಟನಾತ್ಮಕವಾಗಿ ನಾವು ಪ್ರೊಡ್ಯೂಸರ್ನ ಮತ್ತೊಬ್ಬನ ದುಡ್ಡು ಹಾಕೊಂಡು ಸುಲಿಯೋದಕ್ಕೆ ನಾವು ಈ ಸಂಘಟನೆ ಇಟ್ಕೋಬೇಕಾ ಅಂತ ಹೇಳೋ ಪ್ರಶ್ನೆ ಬರುತ್ತೆ. ಅಂದರೆ ಅಲ್ಲಿಗೆ ಆ ಒಂದು ವರ್ಗ ಪ್ರಜ್ಞೆಯ ಕಾರ್ಮಿಕ ಸಂಘಟನೆಗಿಂತ ಹೆಚ್ಚಾಗಿ ಅಥವಾ ಒಂದು ಟೆಕ್ನಿಷಿಯನ್ ಸಂಘಟನೆಗಿಂತ ಹೆಚ್ಚಾಗಿ ಯಾವುದೋ ಒಂದು ಅನೈತಿಕವಾದದನ್ನು ಮಾಡೋದಕ್ಕೆ ಸಮರ್ಥಿಸ್ಕೊಳ್ಳೋದಕ್ಕೆ ಒಂದು ಸಂಘಟನಾತ್ಮಕ ವ್ಯವಸ್ಥೆ ಅಂತ ಆಗೋಗ್ಬಿಡುತ್ತೆ. ಅಂದರೆ ಸಂಘಟನೆ ಅಂತ ಹೇಳೋ ಒಂದು ಪರಿಕಲ್ಪನೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಇವತ್ತಿನವರೆಗೆ ಇದ್ದ ಸಂಘಟನೆ ಪರಿಕಲ್ಪನೆಯೇ ಉಲ್ಟಾ ಮಾಡುವಂಥದ್ದಲ್ವಾ ಇದು? ಈ ಪ್ರಶ್ನೆ ನಾವು ಕೇಳಬೇಕಾಗಿಲ್ವಾ? ಇದು ಯಾವ ಆಟಿಟ್ಯೂಡ್ ಇದು? ಸರಿ, ಇಷ್ಟರ ಮೇಲೆ ಆಯಿತು, dubbing ನಿಷೇಧಕ್ಕೆ ಒಂದು ನಿಯಮ, ನಾವೊಂದು ಒಪ್ಪಂದದ ಮೂಲಕ ಒಂದು ನಿಯಮ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀರಲ್ಲ, ಆಯ್ತಾ? ನಿಯಮ ಎಂಥದ್ದು? ಯಾವ ಥರ dubbing ಬೇಡ ಅಂತ ಹೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಉತ್ತರ ಕೊಡ್ತಾರೆ. ನೀವು ಸಬ್ಟೈಟ್ಲ್ ಹಾಕಿದ್ರೆ ಅದು ಕನ್ನಡ ವಾಹಿನಿಯಲ್ಲಿ ಹಿಂದಿ ಕಾರ್ಯಕ್ರಮವನ್ನು ಇಂಗ್ಲೀಷ್ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ರು ಅನ್ನೋ ಕಾರಣಕ್ಕೆ ಅದು ತಪ್ಪು ಅಂತ ಹೇಳ್ತಾರೆ. ಆಯಿತು, ನೀವು ವಾಯ್ಸ್ ಓವರಲ್ಲಿ ಹೇಳಿದರೆ ಇಲ್ಲ ಅದು ಪ್ಯಾರಾ dubbing, ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಆಯಿತು, ನಾನೊಂದು ಡಾಕ್ಯು ಡ್ರಾಮಾ ಥರ ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲ ಅದು ಮಾಡೋಕ್ಕಾಗಲ್ಲ ನೀವು ಅಂತ ಹೇಳ್ತಾರೆ. ಅಂದರೆ ಯಾವ್ದು ನಿಮಗೆ ಬೇಡ?
ಅಂದರೆ ಒಟ್ಟಿನಲ್ಲಿ ನಿಮ್ಮದೊಂದು ಕೋಟ್ರಿ ಇದೆ, ಒಂದಷ್ಟು ಜನ ಇಂಡಸ್ಟ್ರಿಯಲಿಸ್ಟ್ಗಳು, ಒಂದಷ್ಟು ಜನ ಈ ಇಂಡಸ್ಟ್ರಿಯಲ್ಲಿ ದುಡ್ಡು ಮಾಡ್ತಾ ಇರೋರಿದ್ದೀರಿ, ಒಂದಷ್ಟು ಜನ ಹೀರೋಗಳಿದ್ದೀರಿ, ಮತ್ತೊಬ್ಬರು ಇದ್ದೀರಿ. ನಿಮಗೆ ಬರ್ತಾ ಇರುವ ಇನ್ಫ್ಲೋ ಯಾವ ಥರದಲ್ಲೂ ತಪ್ಪಬಾರ್ದು. ಮತ್ತು ನಾವು ಹೋಗಿ ಪಿಕ್ಚರ್ ನೋಡೋರಿದ್ದೀವಲ್ಲ, ಕೊಡೋ ದುಡ್ಡಿಗೆ ಏನು ಬೆಲೆ ಇಲ್ಲ, ನಾವು ಇದನ್ನು ಮಾಡ್ತೀವಿ, ಇದನ್ನೇ ನೋಡ್ಕೋತಾ ಇರೀ ನೀವು ಅಂತ ಹೇಳ್ತಾ ಇದ್ದೀರಾ. ಆಯಿತು, ಹಂಗೆ ಹೇಳ್ಕೊಳ್ಳಿ, ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ಇವತ್ತು ಯಾವ ಕಾದಂಬರಿಕಾರ ಆಗಲಿ, ಕತೆಗಾರ ಆಗಲಿ, ಅಥವಾ ಯಾವುದೇ ರೀತಿಯ ಕ್ರಿಯೇಟಿವ್ ಕೆಲಸ ಮಾಡ್ತಾ ಇರೋನಾಗಲಿ ತನಗೊಂದು ಪ್ರೊಟೆಕ್ಷನ್ ಬೇಕು ಅಂತ ಕೇಳಿಲ್ಲ. ಆಯಿತು, ಇಷ್ಟಕ್ಕೂ ಹಾಗೆ ಪ್ರೊಟೆಕ್ಷನ್ ಕೊಡೋಕ್ಕೆ ಇದು ಬರೀ ಕ್ರಿಯೇಟಿವಿಟಿ ಮಾತ್ರ ಇರೋ ಇಂಡಸ್ಟ್ರಿನ ಇಲ್ಲ, ಇದೊಂದು ಕಮರ್ಷಿಯಲ್ ಆರ್ಟ್. ಅದರಲ್ಲಿ ಕಾಮರ್ಸ್ನ ಎಲ್ಲ ಲಕ್ಷಣಗಳು ಅದರಲ್ಲಿದ್ದಾವೆ. ಇದೇ ಕಾಮರ್ಸಿಗೆ ಹೊಂದ್ಕೊಳ್ಳುವಂತ ಹಂಗೆ ನೋಡಿದ್ರೆ ಒಂದು ಸಾಫ್ಟ್ವೇರ್ ಬರೆಯೋದೇನು ಕಡಿಮೆ ಕ್ರಿಯೇಟಿವ್ ಕೆಲಸ ಅಲ್ಲ, ಒಬ್ಬ ಆರ್ಕಿಟೆಕ್ಚರ್ನ ಕೆಲಸ ಏನು ಕಡಿಮೆ ಕ್ರಿಯೇಟಿವ್ ಆಗಿರೋದಲ್ಲ, ಅಥವಾ ಒಬ್ಬ ಪತ್ರಕರ್ತನ ಕೆಲಸ ಒಂದು ಕಡಿಮೆ ಕ್ರಿಯೇಟಿವ್ ಆಗಿರೋದಲ್ಲ. ಅವ್ನು ಬರೀ ವರದಿಯನ್ನಷ್ಟೇ ಮಾಡ್ತಾ ಇರೋದಿಲ್ಲ, ಅದರಲ್ಲೊಂದು ಫಿಲ್ಟರಿಂಗ್ ಇರುತ್ತೆ, ಅದರಲ್ಲೊಂದು ನರೇಷನ್ ಟೆಕ್ನಿಕ್ ಇರುತ್ತೆ, ನರೇಷನ್ ಸ್ಟೈಲ್ ಇರುತ್ತೆ, ಒಂದಷ್ಟು ಅವನು ಒಂದಷ್ಟು ಕ್ರಿಯೇಟಿವ್ ಆಗಿರ್ತಾನೆ. ಹಾಗಾದ್ರೆ ನೀವು ಕೇಳ್ತಾ ಇರುವ ಪ್ರೊಟೆಕ್ಷನ್ ಯಾವುದಕ್ಕೆ? ಕ್ರಿಯೇಟಿವಿಟಿಗ, ನಿಮ್ಮ ಇಂಡಸ್ಟ್ರಿಗ? ನನಗನ್ಸುತ್ತೆ ಇದು ಒಂದು ಮಾದರಿಯ ವ್ಯಾಪಾರಿ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋಕ್ಕೆ ಕೇಳ್ತಾ ಇರೋ ಪ್ರೊಟೆಕ್ಷನಿಸಮ್. ಸೊ ಈ ಪ್ರೊಟೆಕ್ಷನಿಸಮ್ನ ಸಂವಿಧಾನಬದ್ಧವಾಗಿ ಅಥವಾ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಒಳಗಡೆ ನೋಡಿದ್ರೆ ಈ ಪ್ರೊಟೆಕ್ಷನಿಸಮ್ ಸರಿಯಲ್ಲ ಅಂತ ಅನ್ಸುತ್ತೆ. ಅಥವಾ ಇದು ಇನ್ಫ್ಯಾಕ್ಟ್ ಇನ್ನು ಆಯಿತು, ಇಷ್ಟೆಲ್ಲ ಆಯಿತು ಅಂತಂದರೆ ನೋಡಿ, ಇನ್ನೊಂದು ಚಿತ್ರರಂಗದ ಇನ್ನೊಂದು ತಮಾಷೆ ಇದೆ. ಪೈರಸಿನ ತಡೆಯೋಕ್ಕೆ ಗೂಂಡಾ ಕಾಯ್ದೆ ತನ್ನಿ ಅಂತ ಹೇಳ್ತಾರೆ. ಪೈರಸಿನ ತಡೆಯೋಕ್ಕೆ ಗೂಂಡಾ ಕಾಯ್ದೆ ತರಬೇಕು ಅಂದರೆ ಅದು ಕಾನೂನಲ್ವಾ? ಸೊ dubbing ಮಾಡಬಾರ್ದು ಅಂತ ಯಾವುದೂ ಕಾನೂನು ಇಲ್ಲದೆ ಇರುವ ಜಗತ್ತಿನಲ್ಲಿ dubbing ಮಾಡಬೇಡಿ ಅಂತ ನೀವೇ ಏನೋ ಒಂದು ನಿಯಮ ಹೇರ್ತೀರಿ, ನಾವು ಅವ್ರ ಒಪ್ಪಂದ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ಮಾಡಬೇಡಿ ಅಂತ. ಆದರೆ ಪೈರಸಿ ತಡೆಯೋಕ್ಕೆ ನಮ್ಗೆ ಗೂಂಡಾ ಕಾಯ್ದೆ ಬೇಕು ಅಂತ ಹೇಳ್ತೀರಿ. ಆಯ್ತಪ್ಪ, ಈ ಗೂಂಡಾ ಕಾಯ್ದೆನ ಯಾರ ಮೇಲೆ ಹಾಕ್ತೀರಿ? ರೋಡ್ ಸೈಡಲ್ಲಿ CD ಮಾರೋನ್ ಮೇಲೆ, ಅಥವಾ ಸಣ್ಣ ಅಂಗಡಿ ಇಟ್ಕೊಂಡು ನ್ಯಾಷನಲ್ ಮಾರ್ಕೆಟಲ್ಲಿ CD ಮಾರೋನ್ ಮೇಲೆ ಗೂಂಡಾ ಕಾಯ್ದೆ ಹಾಕ್ಬೇಕು ಅವನ ಮೇಲೆ? ಪೊಲೀಸ್ನವರಿಗೆ ಮಾಮೂಲಿ ಕೊಟ್ಟು, ಬಾಡಿಗೆ ಕೊಟ್ಟು, ಅಥವಾ ರೋಡಲ್ಲಿ ಕೂತ್ಕೊಂಡಿದ್ದಕ್ಕೆ ಇನ್ಯಾರ್ಯಾರಿಗೋ ದುಡ್ಡು ಕೊಟ್ಟು ಏನೋ ಒಂದು ಹೊಟ್ಟೆಗೆ ಬೇಕಾದಷ್ಟು ಮಾಡ್ಕೊಳ್ಳೋಣ, ಅವನ ಮೇಲೆ ಗುಂಡ ಕಾಯ್ದೆ ಹಾಕ್ಬೇಕಾ? ಇದನ್ನು ಸಮಸ್ಯೆನೇ. ಯಾಕೆಂತ ಹೇಳಿದ್ರೆ ಇಡೀ ಡಿಜಿಟಲ್ ತಂತ್ರಜ್ಞಾನ ಅಂತ ಹೇಳೋದು ನಮ್ಮ ರೀಪ್ರೊಡಕ್ಷನ್ ಸಿಸ್ಟಮ್. ಅಂದರೆ ಒಂದು ಪ್ರಾಡಕ್ಟನ್ನು ಮತ್ತೆ ಮತ್ತೆ, ಅಂದರೆ ಮಾಸ್ ರೀಪ್ರೊಡಕ್ಷನ್ ಅನ್ನೋದೇನಿದೆ ಅದನ್ನು ಬಹಳ ಸಿಂಪಲ್ ಮಾಡಿದೆ, ಬಹಳ ಕಡಿಮೆ ಖರ್ಚಿಂದಾಗಿ ಮಾಡಿದೆ. ಒಂದು CDನ ರೀಪ್ರೊಡ್ಯೂಸ್ ಮಾಡೋಕ್ಕೆ ಬೇಕಾಗೋದು ಇವತ್ತು 5 ರೂಪಾಯಿ, ಅದು ಇನ್ನೂ ಭಾಳ ಮಾಸ್ ಲೆವೆಲಲ್ಲಿ ಮಾಡ್ತೀನಿ 2 ರೂಪಾಯಿಗೆ ಒಂದು CD ಮಾಡೋಕ್ಕೆ ಸಾಧ್ಯ ಇದೆ. ಹಾಡನ್ನು ಹಾಕಿ ಅದ್ರ ಮೇಲೆ ಪ್ರಿಂಟ್ ಮಾಡೋದನ್ನು ಸೇರಿಸ್ಕೊಂಡು ಹೇಳ್ತಿದ್ದೀನಿ ನಾನು. ನಾವು 100-150 ಮಾಡಿಸಿದಾಗಲೇ 15 ರೂಪಾಯಿಗೆ ನಾವು ಮಾಡಿಸ್ತೀವಿ. 1000 ಗಟ್ಟಲೆಯಲ್ಲಿ ಮಾಡಿಸಿದಾಗ, 10,000 ಗಟ್ಟಲೆಯಲ್ಲಿ ಮಾಡಿಸಿದಾಗ ಅದ್ರ ಪ್ರೈಸ್ ಅದರಷ್ಟಕ್ಕೆ ಅದೇ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನೀವು ಅದನ್ನು ನಾನು ಅಥವಾ ನಂತರ ಇರುವ ಇಲ್ಲಿ ಅನೇಕರು ಮೊದಲಿಗೆ CD ಪ್ಲೇಯರನ್ನು ನಾವು ಕೊಂಡ್ಕೊಂಡಾಗ 350 ರೂಪಾಯಿ 450 ರೂಪಾಯಿ ಕೊಟ್ಬಿಟ್ಟು ನಾವು CD ಕೊಂಡ್ಕೊಂಡಿದ್ದೀವಲ್ಲ ಕನ್ನಡ ಸಿನಿಮಾದ್ದು.
ಅವತ್ತು ನೀವೇನಾದರೂ ನಮ್ಗೆ ಕಡಿಮೆ ಕೊಟ್ಟಿದ್ರಾ? ನೀವು ಅದನ್ನು ಒಂದು ಅಫೋರ್ಡಬಲ್ ಆದ ಬೆಲೆಗೆ, ನನಗೆ ಎಲ್ಲೋ ರೋಡ್ ಸೈಡಲ್ಲಿ ಸಿಗೋ CD ಬೇಡ ಅಥವಾ DVD ಬೇಡ ಅನ್ನೋ ಬೆಲೆಗೆ ನೀವು ಕೊಡೋಕೆ ರೆಡಿ ಇದ್ದರೆ ಇವತ್ತಿಗೂ ಯಾಕೆ ಪೈರಸಿ ಉಳಿಯುತ್ತೆ? ನಿಮ್ಮ ಬಿಸ್ನೆಸ್ ಮಾಡೆಲ್ಗಳನ್ನು ನೀವು ಯಾವುದನ್ನೂ ಸರಿ ಮಾಡ್ಕೊಳ್ಳೋಕ್ಕೆ, ತಿದ್ಕೊಳ್ಳೋಕ್ಕೆ ಸಿದ್ಧರಿಲ್ಲದೆ ನಮಗೆ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ತೀರಿ. ಇದೇನು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಸ್ಪೆಸಿಫಿಕ್ ಆಗಿರೋದು ಅಂತಲ್ಲ, ವರ್ಲ್ಡ್ ಸಿನಿಮಾ ಇಂಡಸ್ಟ್ರಿನೇ ಯೋಚನೆ ಮಾಡೋದು ಹೀಗೆ. 4-5 ಕಂಪ್ನಿ ಹಿಡಿತದಲ್ಲಿರುವ ಹಾಲಿವುಡ್ ಕೂಡ ಹಿಂಗೆ ಯೋಚನೆ ಮಾಡುತ್ತೆ. ಆಯ್ತಪ್ಪ, ನೀವು ಎಷ್ಟೆಲ್ಲ ಕಷ್ಟಪಟ್ಟು ಬ್ಲೂರೇ ಡಿಸ್ಕ್ ತಂದ್ರೆ ಏನಾಯಿತು? ಬ್ಲೂರೇ ಡಿಸ್ಕು ಯಾರ್ಯಾರು ಯೂಸ್ ಮಾಡ್ತಿದ್ದಾರೆ? ಎಲ್ಲಿದೆ ಅದು? ಟೆಕ್ನಾಲಜಿನೂ ಅಷ್ಟು ಸ್ಪೀಡಾಗಿ ಬೆಳೀತಿದೆ. ನೀವು ಹೆಂಗೆ ಲಾಕ್ ಮಾಡ್ತೀರೋ ಅದನ್ನು ಓಪನ್ ಮಾಡೋಕ್ಕೆ ಮತ್ತೊಂದು ಟೆಕ್ನಾಲಜಿ ಮಾರನೇ ದಿನ ಬರುತ್ತೆ. ಸೊ ನೀವೇನು ಮಾಡಬೇಕು ಈ ಹೊತ್ತಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಬಿಸ್ನೆಸ್ ಮಾಡೆಲ್ಗಳನ್ನ ಬದಲಾಯಿಸ್ಕೊಳ್ಬೇಕೇ ಹೊರತು ಬೇರೆ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಬಹುಶಃ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇರುವ ಎಲ್ರಿಗೂ ಗೊತ್ತಿದೆ, ಎಲ್ಲ ಪತ್ರಿಕೆಗಳಿಗೂ ಒಂದು ವೆಬ್ಸೈಟ್ ಇದೆ. ಹಿಂದೆಲ್ಲ ನಾವು ಒಂದು ವೆಬ್ಸೈಟ್ ಇಟ್ಕೊಂಡು ಅಥವಾ ನಾವು ಒಂದು ಬ್ಲಾಗ್ ಬರೆದು, ಬ್ಲಾಗ್ ಬರೆಯೋರು ಅನೇಕರಿದ್ದಾರೆ ಇಲ್ಲಿ, ಬ್ಲಾಗ್ ಬರೆದು ನಮ್ಮ ಬ್ಲಾಗಿಗೆ ಬನ್ನಿ ಅಂತ ಅವ್ರಿಗೆ ಇವರಿಗೆ ಮೇಲ್ ಕಳಿಸ್ತಿದ್ವಿ. ಅವ್ರು ಬಂದು ನಮ್ಮ ಬ್ಲಾಗನ್ನ ಓದಬೇಕಾಗಿತ್ತು. ಇವತ್ತು ಯಾರಾದರೂ ಆ ಥರ ಬ್ಲಾಗನ್ನ ಓದಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಾ? ಇಲ್ಲ. ನಾವು ಅದನ್ನು ಸೋಷಿಯಲ್ media ಜೊತೆಗೆ ಇಂಟಿಗ್ರೇಟ್ ಮಾಡಿಬಿಡ್ತೀವಿ. ನಾನಿಲ್ಲಿ ಬ್ಲಾಗ್ ಪೋಸ್ಟ್ ಬರೆದ್ರೆ ಅದು ಅಲ್ಲೋ ಅಪ್ಡೇಟ್ ಆಗಬೇಕು. ಅಂದರೆ ಇವತ್ತು ಇಡೀ ಡಿಜಿಟಲ್ ಟೆಕ್ನಾಲಜಿ ನಮ್ಮನ್ನು ಈ ಮನರಂಜನೆಯನ್ನು, ಓದೋದನ್ನು, ಮತ್ತೊಂದನ್ನು ಹೆಂಗೆ ಬದಲಾಯಿಸಿದೆಯಪ್ಪ ಅಂತಂದರೆ, ನಾನು ಪತ್ರಿಕೆಯನ್ನು ಹೆಂಗೆ ಮನೆಗೆ ತಂದು ಹಾಕ್ತಾರೋ ಹಾಗೆ ನೀನು ಎಲ್ಲಿದೆಯೋ ಅಲ್ಲಿ ಬಂದು ನನ್ನ ರೈಟಿಂಗನ್ನು ಕೊಡ್ತೀನಿ ನಾನು ಅನ್ನೋ ಲೆವೆಲ್ಗೆ ಹೋಗಿದ್ದು. ನಾನಿರುವಲ್ಲಿಗೆ ನೀವು ಬಂದು ಓದಿ ಅಂತಲ್ಲ. ಇವತ್ತು ಟಿವಿನೂ ಅದೇ ಥರ ಬದಲಾಗ್ತಿದೆ. ಟಿವಿ ಅಂತ ಹೇಳೋದು ಡಿಜಿಟಲ್ ಟಿವಿಯ ಕಾಲ, ಕಂಡೀಷನಲ್ ಆಕ್ಸೆಸ್ ಸಿಸ್ಟಮ್ ಅಲ್ಲ, ಅದರಿಂದ ಆಚೆಗೆ ಸ್ಮಾರ್ಟ್ ಟಿವಿಯ ಕಾಲ ಇದು. ಇವತ್ತಾಗಲೇ 4 ಮೆಟ್ರೋದಲ್ಲಿ ಜುಲೈ 31ರಷ್ಟೊತ್ತಿಗೆ ಇದು ಬರಬೇಕು, ಏನು ಕಂಡೀಷನಲ್ ಆಕ್ಸೆಸ್ ಸಿಸ್ಟಮ್ ಕಂಪ್ಲೀಟಾಗಿ ಬರಬೇಕು. ಅದೇ ಹೊತ್ತಿಗೆ ನೆಕ್ಸ್ಟ್ ಮಾರ್ಚ್ 31ರೊಳಗಡೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೂಡ ಕಂಡೀಷನಲ್ ಆಕ್ಸೆಸ್ ಸಿಸ್ಟಮ್ ಬರ್ತಾ ಇದೆ. ಇಲ್ಲಿ ನೀವು ಟಿವಿಯಲ್ಲಿ ಕೂಡ ಭಾಷೆ ಅಂದರೆ ಟೆಕ್ನಾಲಜಿನ ಸರಿಯಾಗಿ ಬಳಸ್ಕೊಂಡ್ರೆ ಟಿವಿಯಲ್ಲಿ ಕೂಡ ನೀವು ಕನ್ನಡ ಚಾನಲ್ ನೋಡ್ತಾ ಇದ್ದಾಗಲೇ ನನಗೆ ಅದು ಬೇಡ, ನಾನು ಅದನ್ನು ಹಿಂದಿಯಲ್ಲಿ ಕೇಳಬೇಕು ಅಂತಂದರೆ, ಅಥವಾ ಈ ಹಿಂದಿಯಲ್ಲಿ ನೋಡ್ತಾರೆ ನನಗೆ ಕನ್ನಡದಲ್ಲಿ ವಾಯ್ಸ್ ಬರಬೇಕು ಅಂದರೆ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ DVDಗಳನ್ನು ಯೂಸ್ ಮಾಡಿದವ್ರಿಗೆ ಗೊತ್ತಿರ್ಬೋದು, ಅದರಲ್ಲಿ ಸಬ್ ಟೈಟ್ಲ್ ಆಫ್ ಮಾಡ್ಬೋದು, ವಾಯ್ಸ್ ಆಫ್ ಮಾಡ್ಬೋದು, ಅಥವಾ ಕುರಸಾವ ಥರದ ಹಳೆಯ ಬಹಳ ಒಳ್ಳೆಯ ಕ್ಲಾಸಿಕಲ್ ಸಿನಿಮಾದಲ್ಲಿ ಗೊಡಾಡ್ ಥರದವರು ಸಿನಿಮಾಗಳಲ್ಲಿ ಜಾರ್ಜ್ ಲುಕಾಕ್ಸ್ ಥರದವ್ರು ಹಿಂದ್ಗಡೆ ಇಡೀ ಸಿನಿಮಾ ಕಮೆಂಟ್ರಿ ಕೊಡೋ ಥರ ವ್ಯವಸ್ಥೆ ಇದೆ. ನಾವು ಇಡೀ ಸಿನಿಮಾದ ಇದನ್ನು ಆಫ್ ಮಾಡಿ, ಅಂದರೆ ಆಡಿಯೋವನ್ನು ಆಫ್ ಮಾಡಿ ಜಾರ್ಜ್ ಲುಕಾಕ್ಸ್ನ ಕಮೆಂಟ್ರಿ ಜೊತೆಗೆ ಇಡೀ ಸಿನಿಮಾ ನೋಡ್ಬೋದು ಸಾಧ್ಯತೆ ಇದೆ. ಅದು ಜಪಾನಿ ಭಾಷೆಯಲ್ಲಿರುವ ಕುರಸಾವನ್ ಸಿನಿಮಾ ಆಗಿರ್ಬೋದು, ಅಥವಾ ಸ್ವೀಡಿಷ್ ಭಾಷೆಯಲ್ಲಿರುವ ಬರ್ಗ್ಮನ್ ಸಿನಿಮಾ ಆಗಿರ್ಬೋದು, ಯಾರದೇ ಸಿನಿಮಾ ಆಗಿರ್ಬೋದು.
ಇವತ್ತು ಈ ಥರ ಒಂದು ತಂತ್ರಜ್ಞಾನದ ಪಾಸಿಬಿಲಿಟಿಗಳು ಬೆಳೀತಾ ಇರೋ ಹೊತ್ತಲ್ಲಿ ಇಲ್ಲ, ನಾವು ಹೀಗೆ ನಾವಿರೋ ಅಲ್ಲಿಗೆ 250 ಥಿಯೇಟ್ರ್ ಅಷ್ಟೇ ಇದೆ, ನಮಗೆ ಬೇರೆ ಭಾಷೆ ಸಿನಿಮಾಗಳೇ ಒಂದಷ್ಟು ಥಿಯೇಟ್ರ್ ತೊಗೊಳ್ತವೆ, dubbing ಬಂದುಬಿಟ್ರೆ ನಮ್ಗೆ ಥಿಯೇಟ್ರ್ ಇಲ್ಲ. ಇವತ್ತು ಥಿಯೇಟ್ರಿಗಾಗಿ ಸಿನಿಮಾ ಮಾಡಬೇಡಿ ನೀವು ಅಂತ ಹೇಳ್ತಿರೋದಷ್ಟೇ. ಇದು ಥಿಯೇಟ್ರಿಗಾಗಿ ಸಿನಿಮಾ ಮಾಡೋ ಕಾಲ ಅಲ್ಲ. ಯಾರೇ ಒಬ್ಬ ಇವತ್ತು ತನ್ನ ಒಟ್ಟು ಕುಟುಂಬವನ್ನು ಕರ್ಕೊಂಡು ಒಂದು ಸಿನಿಮಾ ನೋಡೋಕ್ಕೆ ಮೊದಲು ಹೋದಂಗೆ ಹೋಗೋಕ್ಕಾಗಲ್ಲ. 10 ರೂಪಾಯಿ 15 ರೂಪಾಯಿ ಇಲ್ಲ. ಗಾಂಧಿ ಕ್ಲಾಸ್ ಟಿಕೆಟ್ ಕೂಡ 15 ರೂಪಾಯಿಗೆ ಸಿಗಲ್ಲ ಇವತ್ತು. ಮತ್ತು ನಮ್ಮ ಮಲ್ಟಿಪ್ಲೆಕ್ಸ್ಗಳು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಕ್ಲಾಸ್ನ ಒಂದೇ ಮಾಡಿ 150 ರೂಪಾಯಿ ಒಂದು ಟಿಕೆಟ್ ಮಾಡಿ, ಮತ್ತೆ ಗೋಲ್ಡ್ ಸರ್ಕಲ್ ಅಂತ ಮತ್ತೊಂದು ಮಾಡಿ 500 ರೂಪಾಯಿ ಮಾಡಿಟ್ಟಿದ್ದಾರೆ. ಇಲ್ಲಿ ಯಾರೋ ಕುಟುಂಬ ಸಮೇತ ಬಂದು TV ನೋಡ್ತೀವಿ ಅಂತಲ್ಲ, ನೀವು ನಿಮ್ಮ CDಗಳನ್ನೋ ಇದನ್ನು ಮತ್ತೊಂದನ್ನು ರಿಲೀಸ್ ಮಾಡೋಕ್ಕೆ 6 ತಿಂಗಳು ಲೇಟ್ ಮಾಡಿಕೊಂಡು ಅಥವಾ ಅದರಿಂದ ಒಂದು